ಹಾಸನದಲ್ಲಿ ಭೀಕರ ದುರಂತಕ್ಕೆ 10 ಸಾವನ್ನಪ್ಪಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ದುರಂತದ ಬಳಿಕ ಜಿಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮೊಸಳೆ ಹೊಸಳ್ಳಿಯಲ್ಲಿ ಹಂಪ್ಗಳ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಜಲ್ಲಿ ಡಾಂಬರ್ ಬಳಸಿ 6 ರಮರ್ಸ್ಗಳ ನಿರ್ಮಾಣವಾಗ್ತಾ ಇದೆ. ಈ ಭೀಕರ ದುರಂತದಲ್ಲಿ 10 ಜನ ಮೃತಪಟ್ಟ ನಂತರ ಇವರು ಬಂದು ಇಲ್ಲಿ ಹಂಪ್ಸ್ಗಳನ್ನು ಹಾಕ್ತಿದ್ದಾರೆ. ರಮ್ಲರ್ ಅಳವಡಿಸಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವಂತ ಕೆಲಸ ಆಗ್ತಾ ಇದೆ. ರಸ್ತೆ ಸುರಕ್ಷತಾ ಸಮಿತಿ ಸೂಚನೆಯಂತೆ ರಮ್ಲರ್ ಅಳವಡಿಸ್ತಾ ಇದ್ದಾರೆ. ಈ ರಸ್ತೆ ಸುರಕ್ಷತಾ ಸಮಿತಿಯವರು ಇಷ್ಟು ದಿನ ಏನ್ ನಿದ್ದೆ ಮಾಡ್ತಿದ್ರೋ ಏನೋ, 10 ಜನ ಅಲ್ಲಿ ಮೃತಪಡಬೇಕಾಯ್ತು ಇವರು ಬಂದು ಹಂಪ್ ಹಾಕೋದಕ್ಕೆ, 10 ಹೆಣ ಬೀಳ್ಬೇಕಾಯ್ತು ಇವರು ಬಂದಲ್ಲಿ ಹಂಪ್ಸ್ ಹಾಕೋದಕ್ಕೆ. ನೋಡಿ, ಈಗ ಬಂದು ಹಂಪ್ ಹಾಕ್ತಾ ಇದ್ದಾರೆ. ಆಯ್ತು, ಇದರಿಂದ ಮುಂದೆ ಆಗುವಂತ ಅನಾಹುತಗಳು ತಪ್ಪುತ್ತೆ ಅಂತ ಅನ್ಕೊಳ್ಳೋಣ. ಮೊನ್ನೆ ಆಗಿದ್ದ ಅನಾಹುತಕ್ಕೆ ಯಾರು ಜವಾಬ್ದಾರಿ? ನಿಮ್ಮ ಈ ರೀತಿಯ
ನರಸೀಪುರಕ್ಕೆ ಹೋಗುವಂತಹ ಮೊಸಳೆ ಹೊಸಳ್ಳಿ ರಸ್ತೆಯಲ್ಲಿ ಇರುವಂಥದ್ದು. ಆ ಭಾಗದಲ್ಲಿ ಭೀಕರ ರಸ್ತೆ ಅಪಘಾತ ಆಗಿದ್ದು, ಆದರೆ ಈಗ 10 ಜನರ ಬಲಿ ತೆಗೆದುಕೊಂಡ ಮೇಲೆ ಈ ರಸ್ತೆ ಏನು ಈ ಒಂದು ಜಂಕ್ಷನ್ ಇದೆ ನೋಡ್ಬೋದು, ಈ ಸರ್ಕಲ್ ಇರುವಂಥದ್ದು. ಈ ಎಡಭಾಗಕ್ಕೆ ಹೋದರೆ ಇಲ್ಲೇ ರೈಲ್ವೆ ಟ್ರ್ಯಾಕ್ ಕೂಡ ಇರುವಂಥದ್ದು. ಮೊನ್ನೆ ಗಣಪತಿ ವಿಸರ್ಜನೆ ಮಾಡಲಿಕ್ಕೂ ಕೂಡ ಈ ಹಾಸನಕ್ಕೆ ಬರುವಂತಹ ನಾನು ತೋರಿಸ್ತಾ ಇರುವಂತಹ ಎಡಭಾಗದಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಹಾಗೆ ಈ ಭಾಗದಿಂದ ಕೂಡ ಅಂದರೆ ಆ ಭಾಗದಿಂದ ಎಡಭಾಗದಿಂದ ಬರ್ತಾ ಇತ್ತು. ಈ ಕಡೆಯಿಂದ ಹೋಗಬೇಕಾದ್ರೆ ಈ ಕಡೆ ಇರುವಂತಹ ಎಡಭಾಗದಲ್ಲಿ ಬರುವಂತಹ ಲಾರಿ ಬಲಭಾಗಕ್ಕೆ ಹೋಗಿ ಅಪಘಾತ ಸಂಭವಿಸಿತು. ಇಷ್ಟಾದ ಮೇಲೆ ಈಗ ರಸ್ತೆ ಸುರಕ್ಷಿತಾ ಸಮಿತಿಯವರು ರಮ್ಲರ್ಗಳನ್ನು ಅಳವಡಿಕೆ ಮಾಡಿ ಹೋಗಿದ್ದಾರೆ. ಈಗ ನೋಡ್ಬೋದು, ಇದು ಇಂದು ಈಗಷ್ಟೇ ಆಗಿರುವಂಥದ್ದು. ಅಂದರೆ ಸುಮಾರು ಚಿಕ್ಕ ಚಿಕ್ಕ ಹಂಪ್ಗಳನ್ನು ಈ ರಮ್ಲರ್ಗಳು ಅಂತ ಕರೀತಾರೆ. ಇದನ್ನು ರಸ್ತೆ ಸುರಕ್ಷಿತ ಸಮಿತಿಯವರು ಈಗ ಮಾಡಿ ಹೋಗಿರುವಂಥದ್ದು. ಹಾಗೆ ಇನ್ನೊಂದು ಭಾಗದಲ್ಲಿ ನೋಡ್ಬೋದು, ಆ ಭಾಗದಲ್ಲೂ ಕೂಡ ರಮ್ಲರ್ ಅಳವಡಿಕೆ ಅಂದರೆ ಸಣ್ಣದಾದ ಹಂಪ್ಗಳನ್ನು ಅಳವಡಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ಭಾಗದಲ್ಲಿ ಈ ಬಗ್ಗೆ ಜನ ಈಗಾಗಲೇ ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು. ಈಗ ಈ ರಮ್ಲರ್ ಅಳವಡಿಕೆ ಅಂದರೆ ಚಿಕ್ಕ ಹಂಪ್ ಅಳವಡಿಕೆ ಆಗಿದೆ. ಆ ಬಗ್ಗೆ ಈಗ ಮಾತನಾಡಲಿಕ್ಕೆ ಜನ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈಗ ಇಷ್ಟೆಲ್ಲ ಆದಮೇಲೆ ಇದಕ್ಕೆ ಈಗ ಹಂಪ್ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ?
ಸರ್, ನಮ್ಮೂರಿನ ಅದೃಷ್ಟ.
ಹಾಸನದಲ್ಲಿ ಭೀಕರ ದುರಂತಕ್ಕೆ 10 ಸಾವನ್ನಪ್ಪಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ದುರಂತದ ಬಳಿಕ ಜಿಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮೊಸಳೆ ಹೊಸಳ್ಳಿಯಲ್ಲಿ ಹಂಪ್ಗಳ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಜಲ್ಲಿ ಡಾಂಬರ್ ಬಳಸಿ 6 ರಮರ್ಸ್ಗಳ ನಿರ್ಮಾಣವಾಗ್ತಾ ಇದೆ. ಈ ಭೀಕರ ದುರಂತದಲ್ಲಿ 10 ಜನ ಮೃತಪಟ್ಟ ನಂತರ ಇವರು ಬಂದು ಇಲ್ಲಿ ಹಂಪ್ಸ್ಗಳನ್ನು ಹಾಕ್ತಿದ್ದಾರೆ. ರಮ್ಲರ್ ಅಳವಡಿಸಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವಂತ ಕೆಲಸ ಆಗ್ತಾ ಇದೆ. ರಸ್ತೆ ಸುರಕ್ಷತಾ ಸಮಿತಿ ಸೂಚನೆಯಂತೆ ರಮ್ಲರ್ ಅಳವಡಿಸ್ತಾ ಇದ್ದಾರೆ. ಈ ರಸ್ತೆ ಸುರಕ್ಷತಾ ಸಮಿತಿಯವರು ಇಷ್ಟು ದಿನ ಏನ್ ನಿದ್ದೆ ಮಾಡ್ತಿದ್ರೋ ಏನೋ, 10 ಜನ ಅಲ್ಲಿ ಮೃತಪಡಬೇಕಾಯ್ತು ಇವರು ಬಂದು ಹಂಪ್ ಹಾಕೋದಕ್ಕೆ, 10 ಹೆಣ ಬೀಳ್ಬೇಕಾಯ್ತು ಇವರು ಬಂದಲ್ಲಿ ಹಂಪ್ಸ್ ಹಾಕೋದಕ್ಕೆ.
ನೋಡಿ, ಈಗ ಬಂದು ಹಂಪ್ ಹಾಕ್ತಾ ಇದ್ದಾರೆ. ಆಯ್ತು, ಇದರಿಂದ ಮುಂದೆ ಆಗುವಂತ ಅನಾಹುತಗಳು ತಪ್ಪುತ್ತೆ ಅಂತ ಅನ್ಕೊಳ್ಳೋಣ. ಮೊನ್ನೆ ಆಗಿದ್ದ ಅನಾಹುತಕ್ಕೆ ಯಾರು ಜವಾಬ್ದಾರಿ? ನಿಮ್ಮ ಈ ರೀತಿಯ
ನರಸೀಪುರಕ್ಕೆ ಹೋಗುವಂತಹ ಮೊಸಳೆ ಹೊಸಳ್ಳಿ ರಸ್ತೆಯಲ್ಲಿ ಇರುವಂಥದ್ದು. ಆ ಭಾಗದಲ್ಲಿ ಭೀಕರ ರಸ್ತೆ ಅಪಘಾತ ಆಗಿದ್ದು, ಆದರೆ ಈಗ 10 ಜನರ ಬಲಿ ತೆಗೆದುಕೊಂಡ ಮೇಲೆ ಈ ರಸ್ತೆ ಏನು ಈ ಒಂದು ಜಂಕ್ಷನ್ ಇದೆ ನೋಡ್ಬೋದು, ಈ ಸರ್ಕಲ್ ಇರುವಂಥದ್ದು. ಈ ಎಡಭಾಗಕ್ಕೆ ಹೋದರೆ ಇಲ್ಲೇ ರೈಲ್ವೆ ಟ್ರ್ಯಾಕ್ ಕೂಡ ಇರುವಂಥದ್ದು. ಮೊನ್ನೆ ಗಣಪತಿ ವಿಸರ್ಜನೆ ಮಾಡಲಿಕ್ಕೂ ಕೂಡ ಈ ಹಾಸನಕ್ಕೆ ಬರುವಂತಹ ನಾನು ತೋರಿಸ್ತಾ ಇರುವಂತಹ ಎಡಭಾಗದಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಹಾಗೆ ಈ ಭಾಗದಿಂದ ಕೂಡ ಅಂದರೆ ಆ ಭಾಗದಿಂದ ಎಡಭಾಗದಿಂದ ಬರ್ತಾ ಇತ್ತು. ಈ ಕಡೆಯಿಂದ ಹೋಗಬೇಕಾದ್ರೆ ಈ ಕಡೆ ಇರುವಂತಹ ಎಡಭಾಗದಲ್ಲಿ ಬರುವಂತಹ ಲಾರಿ ಬಲಭಾಗಕ್ಕೆ ಹೋಗಿ ಅಪಘಾತ ಸಂಭವಿಸಿತು. ಇಷ್ಟಾದ ಮೇಲೆ ಈಗ ರಸ್ತೆ ಸುರಕ್ಷಿತಾ ಸಮಿತಿಯವರು ರಮ್ಲರ್ಗಳನ್ನು ಅಳವಡಿಕೆ ಮಾಡಿ ಹೋಗಿದ್ದಾರೆ. ಈಗ ನೋಡ್ಬೋದು, ಇದು ಇಂದು ಈಗಷ್ಟೇ ಆಗಿರುವಂಥದ್ದು. ಅಂದರೆ ಸುಮಾರು ಚಿಕ್ಕ ಚಿಕ್ಕ ಹಂಪ್ಗಳನ್ನು ಈ ರಮ್ಲರ್ಗಳು ಅಂತ ಕರೀತಾರೆ. ಇದನ್ನು ರಸ್ತೆ ಸುರಕ್ಷಿತ ಸಮಿತಿಯವರು ಈಗ ಮಾಡಿ ಹೋಗಿರುವಂಥದ್ದು. ಹಾಗೆ ಇನ್ನೊಂದು ಭಾಗದಲ್ಲಿ ನೋಡ್ಬೋದು, ಆ ಭಾಗದಲ್ಲೂ ಕೂಡ ರಮ್ಲರ್ ಅಳವಡಿಕೆ ಅಂದರೆ ಸಣ್ಣದಾದ ಹಂಪ್ಗಳನ್ನು ಅಳವಡಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ಭಾಗದಲ್ಲಿ ಈ ಬಗ್ಗೆ ಜನ ಈಗಾಗಲೇ ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು. ಈಗ ಈ ರಮ್ಲರ್ ಅಳವಡಿಕೆ ಅಂದರೆ ಚಿಕ್ಕ ಹಂಪ್ ಅಳವಡಿಕೆ ಆಗಿದೆ. ಆ ಬಗ್ಗೆ ಈಗ ಮಾತನಾಡಲಿಕ್ಕೆ ಜನ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈಗ ಇಷ್ಟೆಲ್ಲ ಆದಮೇಲೆ ಇದಕ್ಕೆ ಈಗ ಹಂಪ್ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ?
ಸರ್, ನಮ್ಮೂರಿನ ಅದೃಷ್ಟ ಇದು.
ಹಾಸನದಲ್ಲಿ ಭೀಕರ ದುರಂತಕ್ಕೆ 10 ಸಾವನ್ನಪ್ಪಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ದುರಂತದ ಬಳಿಕ ಜಿಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮೊಸಳೆ ಹೊಸಳ್ಳಿಯಲ್ಲಿ ಹಂಪ್ಗಳ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಜಲ್ಲಿ ಡಾಂಬರ್ ಬಳಸಿ 6 ರಿಮರ್ಸ್ಗಳ ನಿರ್ಮಾಣವಾಗ್ತಾ ಇದೆ. ಈ ಭೀಕರ ದುರಂತದಲ್ಲಿ 10 ಜನ ಮೃತಪಟ್ಟ ನಂತರ ಇವರು ಬಂದು ಇಲ್ಲಿ ಹಂಪ್ಸ್ಗಳನ್ನು ಹಾಕ್ತಿದ್ದಾರೆ. ರಮ್ಲರ್ ಅಳವಡಿಸಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವಂತ ಕೆಲಸ ಆಗ್ತಾ ಇದೆ. ರಸ್ತೆ ಸುರಕ್ಷತಾ ಸಮಿತಿ ಸೂಚನೆಯಂತೆ ರಮ್ಲರ್ ಅಳವಡಿಸ್ತಾ ಇದ್ದಾರೆ. ಈ ರಸ್ತೆ ಸುರಕ್ಷತಾ ಸಮಿತಿಯವರು ಇಷ್ಟು ಜನ ಏನ್ ನಿದ್ದೆ ಮಾಡ್ತಿದ್ರೋ ಏನೋ, 10 ಜನ ಅಲ್ಲಿ ಮೃತಪಡಬೇಕಾಯ್ತು ಇವರು ಬಂದು ಹಂಪ್ ಹಾಕೋದಕ್ಕೆ. 10 ಹೆಣ ಬೀಳ್ಬೇಕಾಯ್ತು ಇವರು ಬಂದಲ್ಲಿ ಹಂಪ್ಸ್ ಹಾಕೋದಕ್ಕೆ. ನೋಡಿ, ಈಗ ಬಂದು ಹಂಪ್ ಹಾಕ್ತಾ ಇದ್ದಾರೆ. ಆಯ್ತು, ಇದರಿಂದ ಮುಂದೆ ಆಗುವಂತ ಅನಾಹುತಗಳು ತಪ್ಪುತ್ತೆ ಅಂತ ಅನ್ಕೊಳ್ಳೋಣ. ಮೊನ್ನೆ ಆಗಿದ್ದ ಅನಾಹುತಕ್ಕೆ ಯಾರು ಜವಾಬ್ದಾರಿ? ನಿಮ್ಮ ಈ ರೀತಿಯ
ನರಸೀಪುರಕ್ಕೆ ಹೋಗುವಂತಹ ಮೊಸಳೆ ಹೊಸಳ್ಳಿ ರಸ್ತೆಯಲ್ಲಿ ಇರುವಂಥದ್ದು. ಆ ಭಾಗದಲ್ಲಿ ಭೀಕರ ರಸ್ತೆ ಅಪಘಾತ ಆಗಿದ್ದು, ಆದರೆ ಈಗ 10 ಜನರ ಬಲಿ ತೆಗೆದುಕೊಂಡ ಮೇಲೆ ಈ ರಸ್ತೆ ಏನು ಈ ಒಂದು ಜಂಕ್ಷನ್ ಇದೆ ನೋಡ್ಬೋದು, ಈ ಸರ್ಕಲ್ ಇರುವಂಥದ್ದು. ಈ ಎಡಭಾಗಕ್ಕೆ ಹೋದರೆ ಇಲ್ಲೇ ರೈಲ್ವೆ ಟ್ರ್ಯಾಕ್ ಕೂಡ ಇರುವಂಥದ್ದು. ಮೊನ್ನೆ ಗಣಪತಿ ವಿಸರ್ಜನೆ ಮಾಡಲಿಕ್ಕೂ ಕೂಡ ಈ ಹಾಸನಕ್ಕೆ ಬರುವಂತಹ ನಾನು ತೋರಿಸ್ತಾ ಇರುವಂತಹ ಎಡಭಾಗದಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಹಾಗೆ ಈ ಭಾಗದಿಂದ ಕೂಡ ಅಂದರೆ ಆ ಭಾಗದಿಂದ ಎಡಭಾಗದಿಂದ ಬರ್ತಾ ಇತ್ತು. ಈ ಕಡೆಯಿಂದ ಹೋಗಬೇಕಾದ್ರೆ ಈ ಕಡೆ ಇರುವಂತಹ ಎಡಭಾಗದಲ್ಲಿ ಬರುವಂತಹ ಲಾರಿ ಬಲಭಾಗಕ್ಕೆ ಹೋಗಿ ಅಪಘಾತ ಸಂಭವಿಸಿತು. ಇಷ್ಟಾದ ಮೇಲೆ ಈಗ ರಸ್ತೆ ಸುರಕ್ಷಿತಾ ಸಮಿತಿಯವರು ರಮ್ಲರ್ಗಳನ್ನು ಅಳವಡಿಕೆ ಮಾಡಿ ಹೋಗಿದ್ದಾರೆ. ಈಗ ನೋಡ್ಬೋದು, ಇದು ಇಂದು ಈಗಷ್ಟೇ ಆಗಿರುವಂಥದ್ದು. ಅಂದರೆ ಸುಮಾರು ಚಿಕ್ಕ ಚಿಕ್ಕ ಹಂಪ್ಗಳನ್ನು ಈ ರಮ್ಲರ್ಗಳು ಅಂತ ಕರೀತಾರೆ. ಇದನ್ನು ರಸ್ತೆ ಸುರಕ್ಷಿತಾ ಸಮಿತಿಯವರು ಈಗ ಮಾಡಿ ಹೋಗಿರುವಂಥದ್ದು. ಹಾಗೆ ಇನ್ನೊಂದು ಭಾಗದಲ್ಲಿ ನೋಡ್ಬೋದು, ಆ ಭಾಗದಲ್ಲೂ ಕೂಡ ರಮ್ಲರ್ ಅಳವಡಿಕೆ ಅಂದರೆ ಸಣ್ಣದಾದ ಹಂಪ್ಗಳನ್ನು ಅಳವಡಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ಭಾಗದಲ್ಲಿ ಈ ಬಗ್ಗೆ ಜನ ಈಗಾಗಲೇ ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು. ಈಗ ಈ ರಮ್ಲರ್ ಅಳವಡಿಕೆ ಅಂದರೆ ಚಿಕ್ಕ ಹಂಪ್ ಅಳವಡಿಕೆ ಆಗಿದೆ. ಆ ಬಗ್ಗೆ ಈಗ ಮಾತನಾಡಲಿಕ್ಕೆ ಜನ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈಗ ಇಷ್ಟೆಲ್ಲ ಆದಮೇಲೆ ಇದಕ್ಕೆ ಈಗ ಹಂಪ್ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ?
ಸರ್, ನಮ್ಮೂರಿನ ಅದೃಷ್ಟ.
ಹಾಸನದಲ್ಲಿ ಭೀಕರ ದುರಂತಕ್ಕೆ 10 ಸಾವನ್ನಪ್ಪಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ದುರಂತದ ಬಳಿಕ ಜಿಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮೊಸಳೆ ಹೊಸಳ್ಳಿಯಲ್ಲಿ ಹಂಪ್ಗಳ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಜಲ್ಲಿ ಡಾಂಬರ್ ಬಳಸಿ 6 ರಮರ್ಸ್ಗಳ ನಿರ್ಮಾಣವಾಗ್ತಾ ಇದೆ. ಈ ಭೀಕರ ದುರಂತದಲ್ಲಿ 10 ಜನ ಮೃತಪಟ್ಟ ನಂತರ ಇವರು ಬಂದು ಇಲ್ಲಿ ಹಂಪ್ಸ್ಗಳನ್ನು ಹಾಕ್ತಿದ್ದಾರೆ. ರಮ್ಲರ್ ಅಳವಡಿಸಿ ವಾಹನಗಳ ವೇಗಕ್ಕೆ ಕಡಿವಾಣ ಹಾಕುವಂತ ಕೆಲಸ ಆಗ್ತಾ ಇದೆ. ರಸ್ತೆ ಸುರಕ್ಷತಾ ಸಮಿತಿ ಸೂಚನೆಯಂತೆ ರಮ್ಲರ್ ಅಳವಡಿಸ್ತಾ ಇದ್ದಾರೆ. ಈ ರಸ್ತೆ ಸುರಕ್ಷತಾ ಸಮಿತಿಯವರು ಇಷ್ಟು ದಿನ ಏನ್ ನಿದ್ದೆ ಮಾಡ್ತಿದ್ರೋ ಏನೋ, 10 ಜನ ಅಲ್ಲಿ ಮೃತಪಡಬೇಕಾಯ್ತು ಇವರು ಬಂದು ಹಂಪ್ ಹಾಕೋದಕ್ಕೆ, 10 ಹೆಣ ಬೀಳ್ಬೇಕಾಯ್ತು ಇವರು ಬಂದಲ್ಲಿ ಹಂಪ್ಸ್ ಹಾಕೋದಕ್ಕೆ. ನೋಡಿ, ಈಗ ಬಂದು ಹಂಪ್ ಹಾಕ್ತಾ ಇದ್ದಾರೆ. ಆಯ್ತು, ಇದರಿಂದ ಮುಂದೆ ಆಗುವಂತ ಅನಾಹುತಗಳು ತಪ್ಪುತ್ತೆ ಅಂತ ಅನ್ಕೊಳ್ಳೋಣ. ಮೊನ್ನೆ ಆಗಿದ್ದ ಅನಾಹುತಕ್ಕೆ ಯಾರು ಜವಾಬ್ದಾರಿ? ನಿಮ್ಮ ಈ ರೀತಿಯ
ನರಸೀಪುರಕ್ಕೆ ಹೋಗುವಂತಹ ಮೊಸಳೆ ಹೊಸಳ್ಳಿ ರಸ್ತೆಯಲ್ಲಿ ಇರುವಂಥದ್ದು. ಆ ಭಾಗದಲ್ಲಿ ಭೀಕರ ರಸ್ತೆ ಅಪಘಾತ ಆಗಿದ್ದು, ಆದರೆ ಈಗ 10 ಜನರ ಬಲಿ ತೆಗೆದುಕೊಂಡ ಮೇಲೆ ಈ ರಸ್ತೆ ಏನು ಈ ಒಂದು ಜಂಕ್ಷನ್ ಇದೆ ನೋಡ್ಬೋದು, ಈ ಸರ್ಕಲ್ ಇರುವಂಥದ್ದು. ಈ ಎಡಭಾಗಕ್ಕೆ ಹೋದರೆ ಇಲ್ಲೇ ರೈಲ್ವೆ ಟ್ರ್ಯಾಕ್ ಕೂಡ ಇರುವಂಥದ್ದು. ಮೊನ್ನೆ ಗಣಪತಿ ವಿಸರ್ಜನೆ ಮಾಡಲಿಕ್ಕೂ ಕೂಡ ಈ ಹಾಸನಕ್ಕೆ ಬರುವಂತಹ ನಾನು ತೋರಿಸ್ತಾ ಇರುವಂತಹ ಎಡಭಾಗದಲ್ಲಿ ಮೆರವಣಿಗೆ ಬರ್ತಾ ಇತ್ತು. ಹಾಗೆ ಈ ಭಾಗದಿಂದ ಕೂಡ ಅಂದರೆ ಆ ಭಾಗದಿಂದ ಎಡಭಾಗದಿಂದ ಬರ್ತಾ ಇತ್ತು. ಈ ಕಡೆಯಿಂದ ಹೋಗಬೇಕಾದ್ರೆ ಈ ಕಡೆ ಇರುವಂತಹ ಎಡಭಾಗದಲ್ಲಿ ಬರುವಂತಹ ಲಾರಿ ಬಲಭಾಗಕ್ಕೆ ಹೋಗಿ ಅಪಘಾತ ಸಂಭವಿಸಿತು. ಇಷ್ಟಾದ ಮೇಲೆ ಈಗ ರಸ್ತೆ ಸುರಕ್ಷಿತಾ ಸಮಿತಿಯವರು ರಮ್ಲರ್ಗಳನ್ನು ಅಳವಡಿಕೆ ಮಾಡಿ ಹೋಗಿದ್ದಾರೆ. ಈಗ ನೋಡ್ಬೋದು, ಇದು ಇಂದು ಈಗಷ್ಟೇ ಆಗಿರುವಂಥದ್ದು. ಅಂದರೆ ಸುಮಾರು ಚಿಕ್ಕ ಚಿಕ್ಕ ಹಂಪ್ಗಳನ್ನು ಈ ರಮ್ಲರ್ಗಳು ಅಂತ ಕರೀತಾರೆ. ಇದನ್ನು ರಸ್ತೆ ಸುರಕ್ಷಿತಾ ಸಮಿತಿಯವರು ಈಗ ಮಾಡಿ ಹೋಗಿರುವಂಥದ್ದು. ಹಾಗೆ ಇನ್ನೊಂದು ಭಾಗದಲ್ಲಿ ನೋಡ್ಬೋದು, ಆ ಭಾಗದಲ್ಲೂ ಕೂಡ ರಮ್ಲರ್ ಅಳವಡಿಕೆ ಅಂದರೆ ಸಣ್ಣದಾದ ಹಂಪ್ಗಳನ್ನು ಅಳವಡಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ಭಾಗದಲ್ಲಿ ಈ ಬಗ್ಗೆ ಜನ ಈಗಾಗಲೇ ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು. ಈಗ ಈ ರಮ್ಲರ್ ಅಳವಡಿಕೆ ಅಂದರೆ ಚಿಕ್ಕ ಹಂಪ್ ಅಳವಡಿಕೆ ಆಗಿದೆ. ಆ ಬಗ್ಗೆ ಈಗ ಮಾತನಾಡಲಿಕ್ಕೆ ಜನ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ, ಈಗ ಇಷ್ಟೆಲ್ಲ ಆದಮೇಲೆ ಇದಕ್ಕೆ ಈಗ ಹಂಪ್ ಆಗ್ತಾ ಇದ್ದಾರೆ, ಏನು ಹೇಳ್ತೀರಾ?
ಸರ್, ನಮ್ಮೂರಿನ ಅದೃಷ್ಟ ಇದು.